ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಬಂದಿರುವಂತಹ ಬ್ರೇಕಿಂಗ್ ಸುದ್ದಿಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಹಲವಾರು ಅಪ್ಡೇಟ್ಗಳಿದಾವೆ, ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಮುಂದುವರಿಯ ಮುಂಚೆ ಆಸ್ ಯೂಶುವಲ್ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಕೆಲವು ಷೇರುಗಳಿಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಅನ್ನು ನೋಡಿಕೊಂಡು ಮುಂದುವರಿಯೋಣ. ನೋಡಬಹುದು, B L, A P L Apollo Tubes among forty five large and mid cap stocks that hit fifty two week highs on Thursday. ಇವತ್ತು ಸುಮಾರು ನಲವತ್ತೈದು large and mid cap stock ಗಳು ಐವತ್ತೆರಡು ವಾರಗಳ ಹೈ ಅನ್ನ ತಲುಪಿದವೆ. ಜೊತೆಗೆ ಹಲವು ಷೇರುಗಳು ಜನವರಿಯಿಂದ ಇಲ್ಲಿವರೆಗೂ ತುಂಬಾ ಒಳ್ಳೆ ರಿಟರ್ನ್ಸ್ ಅನ್ನ ಜನರೇಟ್ ಮಾಡಿ ಕೊಟ್ಟಿದ್ದಾವೆ. ಅದರಲ್ಲಿ ಕೆಲವು ಷೇರುಗಳನ್ನು ನಾವು ನೋಡೋದಾದ್ರೆ B S B S C ನೋಡಬಹುದು, ಎರಡ್ ಸಾವಿರದ ಒಂಬೈನೂರ ನಾಲ್ಕನ್ನ ತಲುಪಿದೆ, ಅಂದ್ರೆ ಫಿಫ್ಟಿ ಟೂ ವೀಕ್ ಹೈ. ಜೊತೆಗೆ ಇಯರ್ ಟು ಡೇಟ್ ಅಂದ್ರೆ ಜನವರಿ ಫಸ್ಟ್ ಇಂದ ಇಲ್ಲಿವರೆಗೂ ನೋಡಬಹುದು ಐವತ್ತೊಂಬತ್ತು ಪರ್ಸೆಂಟ್ ಅಪ್ ಆಗಿದೆ. ಬಿಗ್ ಲೆಸನ್ ಅಂತಾನೆ ಹೇಳ್ಬೋದು ಇದನ್ನ ಇನ್ವೆಸ್ಟರ್ಸ್ಗೆ. ಎಸ್ಪೆಷಲಿ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಲಾಂಗ್ ಟರ್ಮ್ ಟಾರ್ಗೆಟ್ ಇಟ್ಕೊಂಡು ಇನ್ವೆಸ್ಟ್ ಮಾಡಿ ಅಂತ. ಲಾಂಗ್ ಟರ್ಮ್ ಟಾರ್ಗೆಟ್ ಅನ್ನ ಇಟ್ಕೊಂಡು ಇನ್ವೆಸ್ಟ್ ಮಾಡಿದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಬರುವಂತ ವೋಲಟಿಲಿಟಿಗೆ ತಲೆ ಕೆಡಿಸ್ಕೊಳ್ಳದೆ ಇರಬೇಕು. ಖಂಡಿತ ಕರೆಕ್ಷನ್ ಬರ್ತವೆ ಪ್ರತಿಯೊಂದು ಸ್ಟಾಕ್ ಅಲ್ಲಿ, ಎಷ್ಟೇ ದೊಡ್ಡ ಕಂಪನಿ ಆಗಿರ್ಲಿ, ಎಷ್ಟೇ ಫಂಡಮೆಂಟಲಿ ಸ್ಟ್ರಾಂಗ್ ಇರ್ಲಿ, ಎಲ್ಲ ಕಂಪನಿಗಳು ಕೂಡ ಕರೆಕ್ಷನ್ ಬರುತ್ತೆ. ಅದು ನಾರ್ಮಲ್ ಮಾರ್ಕೆಟ್ ನ ನಿಯಮ, ಅದು ಅಪ್ಸ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ. ಬಟ್ ಯಾರು ಪೇಷನ್ಸ್ ಅನ್ನ ಇಟ್ಕೊಳ್ತಾರೋ ಅವ್ರುಗಳಿಗೆ ಒಳ್ಳೆ ರಿಟರ್ನ್ಸ್ ಜನರೇಟ್ ಆಗುತ್ತೆ ಅನ್ನೋದಕ್ಕೆ ಇವತ್ತು ಹಲವು ಷೇರುಗಳು ಈ ರೀತಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತದ್ದೇ ಸಾಕ್ಷಿ ಅಂತಾನೆ ಹೇಳ್ಬೋದು. ಬಿ ಎಸ್ ಸಿ ನಂತರ ಎಸ್ ಆರ್ ಎಫ್ ನೋಡಬಹುದು, ಇದು ಕೂಡ ಫಿಫ್ಟಿ ಟೂ ವೀಕ್ ಹೈ ಅನ್ನ ತಲುಪಿದೆ. ಇನ್ನು ಫುಲ್ಲಿ ರಿಕವರಿ ಆಗದೆ ಇರಬಹುದು. ನಾನು ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅಲ್ಲಿ ಹೈ ಅನ್ನ ರಿಕವರ್ ಮಾಡದೇ ಇರಬಹುದು, but fifty two week high ಅನ್ನ ಅಚೀವ್ ಮಾಡಿದಾವೆ. ಜೊತೆಗೆ ಜನವರಿಯಿಂದ ಇಲ್ಲಿವರೆಗೂ ಫೈವ್ ಟು ಸಿಕ್ಸ್ ಮಂತ್ಸ್ ಅಲ್ಲಿ, ಇನ್ನು ಸಿಕ್ಸ್ ಮಂತ್ಸ್ ಕಂಪ್ಲೀಟ್ ಆಗಿಲ್ಲ, ಫೈವ್ ಮಂತ್ಸ್ ಅಷ್ಟೇ, ಫಾರ್ಟಿ ಒನ್ ಪರ್ಸೆಂಟ್ ಅಪ್ ಆಗಿದೆ. ನಾವು ಬಿ ಎಸ್ ಸಿ ಶೇರ್ ಅನ್ನೇ ಒಂದು ವರ್ಷದ ಚಾರ್ಟ್ ತಕೊಂಡ್ರೆ ಮಧ್ಯದಲ್ಲಿ ನೋಡಬಹುದು ಜನವರಿ ಎರಡ್ ಸಾವಿರದ ಇಪ್ಪತ್ತೈದರಿಂದ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಯಾವ ರೀತಿ ಡೌನ್ ಆಗಿದೆ ಅಂತ. ಮೂರು ತಿಂಗಳಲ್ಲಿ ಮೂವತ್ತಾರು ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಆಗಿದೆ. ಅದೇ ಎರಡೂವರೆ ಅಥವಾ ಮೂರು ತಿಂಗಳಲ್ಲಿ ಲೋ ಇಂದ more than hundred percent up ಆಗಿದೆ. ಇನ್ ಕೇಸ್ ಯಾರಾದ್ರೂ ಈ ಸ್ಟಾಕ್ ಅನ್ನ ಜನವರಿಯಲ್ಲಿ ಬೈ ಮಾಡಿದ್ರೆ ಹೈ ಇದ್ದಂತ ಸಂದರ್ಭದಲ್ಲಿ, ಆ ನಂತರ ಜಸ್ಟ್ ಹೋಲ್ಡ್ ಮಾಡಿದ್ರು ಕೂಡ ಇವತ್ತು ನೋಡಬಹುದು ನಲವತ್ತು ಪರ್ಸೆಂಟ್ ಗಿಂತ ಜಾಸ್ತಿ ರಿಟರ್ನ್ಸ್ ಇದೆ ಜಸ್ಟ್ ಹೋಲ್ಡ್ ಮಾಡಿದ್ರೆ. ಇನ್ ಕೇಸ್ ಡೌನ್ ಆದಾಗ ಯಾರಾದ್ರೂ ಆಡ್ ಮಾಡಿದ್ರೆ ಆ ರಿಟರ್ನ್ಸ್ ಇನ್ನೂ ಜಾಸ್ತಿ ಆಗಿರುತ್ತೆ. ಇದಕ್ಕೆ ಹೇಳೋದು ಒಳ್ಳೆ ಸ್ಟಾಕ್ ಬಿದ್ದಾಗ ಅದು ಬಿಗ್ ಆಪರ್ಚುನಿಟಿ ಅಂತ. ಬಟ್ ತುಂಬಾ ಜನ ಫ್ರಸ್ಟ್ರೇಟ್ ಆಗ್ತಾರೆ, ಈ ಮಾರ್ಕೆಟ್ ಸವಾಸನೆ ಬೇಡ ಅಂತ ಹೋಗ್ತಾರೆ ಹೊಸಬ್ರು. ಖಂಡಿತ ಮಾರ್ಕೆಟ್ ಅಲ್ಲಿ ಪರ್ಫಾರ್ಮೆನ್ಸ್ ಬರೋದೇ ಹೀಗೆ, ಪ್ರತಿದಿನ ಕೂಡ ರ್ಯಾಲಿ ಇರೋದಿಲ್ಲ. ಇನ್ ಕೇಸ್ ಪ್ರತಿದಿನ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇರಂಗಿದ್ರೆ ಎಲ್ಲರೂ stock market ಅಲ್ಲಿ ಇನ್ವೆಸ್ಟ್ ಮಾಡೋರು ಯಾಕೆ ಕೆಲಸ ಮಾಡಬೇಕಿತ್ತು ಅಥವಾ ಬೇರೆ ಬೇರೆ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕಿತ್ತು? ಎಲ್ಲರೂ stock market ಅಲ್ಲಿ ಇನ್ವೆಸ್ಟ್ ಮಾಡೋರು, ಅಲ್ಲೇ ಒಳ್ಳೆ ರಿಟರ್ನ್ಸ್ ಗಳಿಸೋರು, ಒಳ್ಳೆ ಜೀವನ ಮಾಡೋರು. ಯಾರಿಗೆ ಪೇಷನ್ಸ್ ಇದೆಯೋ ಅವರು ಮಾತ್ರ ಸಕ್ಸಸ್ ಆಗೋದು ಮಾರ್ಕೆಟ್ ಅಲ್ಲಿ ಇದೆ ಕಾರಣಕ್ಕೆ. ಇದನ್ನ ನಾನು ಹಲವು ಸಲ ಕವರ್ ಮಾಡ್ತಾ ಇರ್ತೀನಿ. ಜೊತೆಗೆ ಮಾರ್ಕೆಟ್ ಕೂಡ ಪದೇ ಪದೇ ಇದನ್ನ ಪ್ರೂವ್ ಮಾಡ್ತಾ ಇರುತ್ತೆ. ಇದನ್ನ ನೋಡಿ ನಾವು ಪಾಠ ಕಲಿಬೇಕು. ನಾವು ತಪ್ಪು ಮಾಡಿನೇ ಪಾಠ ಕಲಿಬೇಕು ಅಂತೇನಿಲ್ಲ, ಬೇರೆಯವ್ರು ಮಾಡಿದ ತಪ್ಪುಗಳನ್ನ ನೋಡಿ ಪಾಠ ಕಲಿಬಹುದು. ಜೊತೆಗೆ ಮಾರ್ಕೆಟ್ ನ ಹಿಸ್ಟಾರಿಕಲ್ ಪರ್ಫಾರ್ಮೆನ್ಸ್ ಅನ್ನ ನೋಡಿ ಕೂಡ ಪಾಠ ಕಲಿಬಹುದು. ಇದು ಸ್ಮಾರ್ಟ್ ಮೂವ್ ಆಗುತ್ತೆ, ಬೇರೆಯವರ ತಪ್ಪಿನಿಂದ ಕಲಿಯೋದು, ಹಾಗೆ ಮಾರ್ಕೆಟ್ ನ ಹಿಸ್ಟಾರಿಕಲ್ ಮೂವ್ ಅನ್ನ ನೋಡಿ ಕಲಿಯೋದು. ನಾವೇ ಕಳ್ಕೊಂಡು ಕಲಿಯೋದು, ಅದಕ್ಕೆ ನಾವು ಪೇ ಮಾಡ್ದಂಗ ಆಗುತ್ತೆ. ಇತರರ ತಪ್ಪುಗಳಿಂದ ಕಲ್ತ್ರೆ ಅದು ಸ್ಮಾರ್ಟ್ ಮೂವ್.
ಪ್ರಾಕ್ಟಿಕಲ್ ಆಗಿ ನೋಡ್ತಾ ಇದೀವಿ ನಾವು. ಹಾಗಾಗಿನೇ stock market ಅಲ್ಲಿ ಎಸ್ಪೆಷಲಿ ಒಳ್ಳೆ ಸ್ಟಾಕ್ ಗಳು ಬಿದ್ರೆ ಅದು ಬಿಗ್ ಅಪಾರ್ಚುನಿಟಿ. ನಾನು ಸಾಕಷ್ಟು ಸಲ ಹೇಳಿದ್ದೀನಿ, ಬಿದ್ದಷ್ಟು ಬೈ ಮಾಡಬಹುದಾದ ಷೇರುಗಳು ಅಂತ ಒಂದು ಸೀರೀಸ್ ಅನ್ನೇ ಕವರ್ ಮಾಡಿದೀನಿ. ನೀವು ಪ್ಲೇ ಲಿಸ್ಟ್ ಅಲ್ಲಿ ಬೇಕಿದ್ರೆ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಫಂಡಮೆಂಟಲಿ ಸ್ಟ್ರಾಂಗ್ ಯಾವುದೇ ಇರಲಿ, ಆ ಕಂಪನಿ ಏನಾದ್ರೂ ಕರೆಕ್ಷನ್ ಆಯ್ತು ಅಂದ್ರೆ ಬಿಗ್ ಅಪಾರ್ಚುನಿಟಿ ಅದು. ಫಾರ್ ಎಕ್ಸಾಂಪಲ್, ನೀವು ಇದೇ ಸ್ಟಾಕ್ ಅನ್ನ ತಗೋ, ಮೂವತ್ತಾರು ಪರ್ಸೆಂಟ್ ಬಿದ್ದಾಗ ಯಾರಾದ್ರೂ ಈ ರೇಂಜ್ ಅಲ್ಲಿ ನಾವು ಎಕ್ಸಾಕ್ಟ್ಲಿ ಲೋನ ಕ್ಯಾಚ್ ಮಾಡಕ್ ಆಗೋದಿಲ್ಲ. ಇನ್ ಕೇಸ್ ನೀವು ಲೋ ಕ್ಯಾಚ್ ಮಾಡಕ್ ಟ್ರೈ ಮಾಡ್ತೀರಿ ಅಂದ್ರೆ ಖಂಡಿತ ಅದು ಅಸಾಧ್ಯ. ಅದಕ್ಕೆ ನಾವೇನು ಫಿಫ್ಟೀನ್ ಟ್ವೆಂಟಿ ಪರ್ಸೆಂಟ್ ಟಾರ್ಗೆಟ್ ಇಟ್ಕೊಳ್ಬೇಕು. ಫಿಫ್ಟೀನ್ ಟ್ವೆಂಟಿ ಪರ್ಸೆಂಟ್ ಡೌನ್ ಆಯ್ತಾ, ಅವಾಗ ಒಂದಷ್ಟು ಬೈ ಮಾಡಬೇಕು. ಇನ್ನು ಐದತ್ತು ಪರ್ಸೆಂಟ್ ಡೌನ್ ಆಯ್ತಾ, ಅವಾಗ ಒಂದಷ್ಟು. ಈ ರೀತಿ ಟ್ರಾಂಚೆಸ್ ಅಲ್ಲಿ ಬೈ ಮಾಡಿದ್ರೆ ಖಂಡಿತ ನಮ್ಮ ಅವರೇಜ್ ಪ್ರೈಸ್, ಫಾರ್ ಎಕ್ಸಾಂಪಲ್ ಇಲ್ಲಿ ಬೈ ಮಾಡಿರ್ತೀರಿ ಅಂದ್ಕೊಳ್ಳಿ, ಸ್ಟಾಕ್ ಬಿತ್ತು ಇಲ್ಲಿಂದ ಒಂದ್ ಇಪ್ಪತ್ತು ಪರ್ಸೆಂಟ್ ಬಿತ್ತು, ಇಲ್ಲಿ ಬೈ ಮಾಡಿದ್ರಿ, ಮತ್ತೆ ಇನ್ನೊಂದಷ್ಟು ಬಿತ್ತು, ಇಲ್ಲೊಂದಷ್ಟು ಇಲ್ಲೆಲ್ಲೋ ಬೈ ಮಾಡಿದ್ರಿ, ಅವಾಗ ನಿಮ್ಮ ಅವರೇಜ್ ಪ್ರೈಸ್ ಇಲ್ಲಿಗೆ ಬಂತು ಅಂತ ಇಟ್ಕೊಳ್ಳಿ. ಇಲ್ಲಿ ಎಷ್ಟಿತ್ತು? ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಎರಡ್ ಸಾವಿರ ಅಂತಾನೆ ಇಟ್ಕೊಳ್ಳೋಣ ರೌಂಡ್ ಫಿಗರ್. ಇಲ್ಲಿ ಬಂತು ಸಾವಿರದ ಏಳ್ನೂರು. ಎರಡ್ ಸಲ ಬೈ ಮಾಡಿದಕ್ಕೆ ಸಾವಿರದ ಏಳ್ನೂರಕ್ಕೆ ಅವರೇಜ್ ಬಂತು ಅಂತ ಇಟ್ಕೊಳ್ಳಿ. ಇಲ್ಲಿಂದ ಕ್ಯಾಲ್ಕುಲೇಟ್ ಮಾಡಿ ಎಷ್ಟು ರಿಟರ್ನ್ಸ್ ಆಗುತ್ತೆ? ಅರವತ್ತೆರಡು ಪರ್ಸೆಂಟ್ ಆಗುತ್ತೆ. ಅದೇ ನಾವು ಈ ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು ನಲ್ವತ್ತೈದು ಪರ್ಸೆಂಟ್. ಅರವತ್ತೆರಡು ಪರ್ಸೆಂಟ್ ಜಾಸ್ತಿನಾ ನಲ್ವತ್ತೈದು ಪರ್ಸೆಂಟ್ ಜಾಸ್ತಿನಾ? ಜಾಸ್ತಿ ರಿಟರ್ನ್ಸ್ ಆಯ್ತಲ್ಲ. ಇದಕ್ಕೆ ಹೇಳೋದು buy and dip strategy best ಆಗಿ ವರ್ಕ್ ಆಗುತ್ತೆ. ಬಟ್ ಒಳ್ಳೆ ಶೇರ್ ಅಲ್ಲಿ ಮಾಡ್ಬೇಕು ಇದನ್ನ. ಯಾವ್ದಂದ್ರೆ ಆ ಶೇರ್ ಅಲ್ಲಿ ಬೈ ಮಾಡೋದಲ್ಲ, ಒಳ್ಳೆ ಶೇರ್ ಅಲ್ಲಿ ಮಾಡ್ಬೇಕು. ಜೊತೆಗೆ ತಾಳ್ಮೆ ತುಂಬಾ ಮುಖ್ಯ. ತಾಳ್ಮೆ ಇದ್ರೆ ಮಾತ್ರ ಮಾರ್ಕೆಟ್ ಅಲ್ಲಿ ಹಣ ಗಳಿಸ್ಲಿಕ್ಕೆ ಸಾಧ್ಯ ಆಗೋದು. ನೀವು ಇದರಲ್ಲಿ ಇನ್ನೂ ಬೇರೆ ಶೇರ್ಗಳಿದಾವೆ, ಎಸ್ ಆರ್ ಎಫ್ ಆಯ್ತು, A P L Apollo tubes, ಈ ಸ್ಟಾಕ್ ಕೂಡ ಸೇಮ್ ಸ್ಟೋರಿ ನೋಡಬಹುದು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ಇಂದ ಕೂಡ ಸ್ಟಾಕ್ ಡೌನ್ ಟ್ರೆಂಡ್ ಅಲ್ಲೇ ಇತ್ತು, more than twenty percent down ಆಗಿದೆ. ಆನಂತರ ನೋಡಬಹುದು ಇತ್ತೀಚೆಗೆ ಒಳ್ಳೆ ಸ್ಟ್ರಾಂಗ್ ಬೌನ್ಸ್ ಬ್ಯಾಕ್ ಕೂಡ ಬಂದಿದೆ. ಇನ್ನು ಫೈವ್ ಇಯರ್ಸ್ ಚಾರ್ಟ್ ಓಪನ್ ಮಾಡಿದ್ರೆ ನೋಡಬಹುದು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ ಇಂದ ಕೂಡ ಕನ್ಸಾಲಿಡೇಷನ್ ಫೇಸ್ ಅಲ್ಲೇ ಇದೆ. ಈಗ ಬ್ರೇಕ್ಔಟ್ ಮಾಡಿದೆ ಆ ಸ್ಟೇಜ್ ಅನ್ನು. ಆಲ್ಮೋಸ್ಟ್ ನೀವು ಇಲ್ಲಿ ನೋಡಬಹುದು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸೆಪ್ಟೆಂಬರ್ ಅಲ್ಲಿ ಹೈ ಅನ್ನ ಅಚೀವ್ ಮಾಡಿದ್ದು, ಆನಂತರ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗಿದೆ, ಕನ್ಸಾಲಿಡೇಟ್ ಆಗಿದೆ. ಈಗ ಆ ಕನ್ಸಾಲಿಡೇಷನ್ ಅನ್ನ ಬ್ರೇಕ್ ಮಾಡಿ ಮೇಲೆ ಹೋಗಿದೆ. ಈ ಸ್ಟಾಕ್ ಕೂಡ ಇವತ್ತು fifty two week high achieve ಮಾಡಿದೆ. ಒಳ್ಳೆ ಕಂಪನಿಗಳು ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನ ಮಾಡ್ತವೆ. ನಾನು ಹಿಂದಿನ ವಿಡಿಯೋದಲ್ಲಿ R C B versus stock market ಅಂತ ಒಂದು ವಿಡಿಯೋನ ಕವರ್ ಮಾಡಿದ್ದೀನಿ. ಅದರಲ್ಲಿ ಇದೇ ರೀತಿ ಹಲವು ವಿಚಾರಗಳನ್ನ ಮೆನ್ಷನ್ ಮಾಡಿದ್ದೀನಿ. ಒಳ್ಳೆ ಕಂಪನೀಸ್ ಆಗಿರ್ತವೆ, ಆದ್ರೆ ತುಂಬಾ ದಿನ ಕನ್ಸಾಲಿಡೇಟ್ ಆಗ್ತವೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನಮ್ಗೆ ಇಲ್ಲೇ ಪ್ರಾಕ್ಟಿಕಲ್ ಆಗಿ ಸಿಕ್ಬಿಡ್ತು. ಆಲ್ಮೋಸ್ಟ್ ಮೂರು ವರ್ಷ ಆಗಿದೆ ಈ ಸ್ಟಾಕ್ ಸೇಮ್ ರೇಂಜ್ ಅಲ್ಲಿ ಇದ್ದು ಈಗ ಬ್ರೇಕ್ಔಟ್ ಆಗಿದೆ. ಈ ರೀತಿ ಸಾಕಷ್ಟು ಉದಾಹರಣೆಗಳು ನಮ್ಗೆ ಮಾರ್ಕೆಟ್ ಅಲ್ಲಿ ಸಿಗ್ತವೆ. ಹಾಗಾಗಿ ತಾಳ್ಮೆ ಬಹಳ ಮುಖ್ಯ ಮಾರ್ಕೆಟ್ ಅಲ್ಲಿ ಹಣ ಗಳಿಸಬೇಕಂದ್ರೆ. A P L Apollo tubes ಇದೆ, ಸೋಲಾರ್ ಇಂಡಸ್ಟ್ರೀಸ್ ಇದಂತೂ ನೋಡಬಹುದು ಏಯ್ಟಿ ನೈನ್ ಪರ್ಸೆಂಟ್ ಅಪ್ ಆಗಿ ಜನವರಿ ಫಸ್ಟ್ ಇಂದ ಇಲ್ಲಿವರೆಗೂ ಸಾಲಿಡ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದೇನೆ. ಈ ಸ್ಟಾಕ್ ಅನ್ನ ನಾಲ್ಕು ಸಾವಿರ ರೇಂಜ್ ಅಲ್ಲಿ ಇದ್ದಾಗ ಕವರ್ ಮಾಡಿದ್ದೆ. ಆ ಸಂದರ್ಭದಲ್ಲಿ ಸುಮಾರು ಜನ ಕಡಿಮೆ ಪ್ರೈಸ್ ನ ಸ್ಟಾಕ್ ಅನ್ನ ಕವರ್ ಮಾಡಿ ಎಂದು. ಇವತ್ತು ಆಲ್ಮೋಸ್ಟ್ ಹದಿನೇಳು ಸಾವಿರ ರೇಂಜ್ ಅಲ್ಲಿ ಇದೆ, ನಾಲ್ಕು ಸಾವಿರದಿಂದ ಹದಿನೇಳು ಸಾವಿರ. ಪ್ರೈಸ್ ಅನ್ನ ನೋಡಬಾರ್ದು ಅಂತ ಹೇಳೋದು ಇದೇ ಕಾರಣಕ್ಕೆ ನಾನು. ಪ್ರೈಸ್ ಎಲ್ಲ ಮ್ಯಾಟರ್ ಆಗೋದು ಕಂಪನಿಯ ಪರ್ಫಾರ್ಮೆನ್ಸ್ ಅಥವಾ ಸ್ಟ್ರಾಂಗ್ ಫಂಡಮೆಂಟಲ್ಸ್ ಜೊತೆಗೆ ಗ್ರೋತ್ ಪೊಟೆನ್ಶಿಯಲ್, ಇದು ಮ್ಯಾಟರ್ ಆಗಬೇಕು ನಮ್ಗೆ. ಆಗ್ಲೇ ನಾವು ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಲಿಕ್ಕೆ ಸಾಧ್ಯ ಆಗೋದು. ನೀವು ನಲ್ವತ್ತು ರೂಪಾಯಿ ಇರುವಂತ ಶೇರ್ ಅನ್ನ ಸಾವಿರ ಕ್ವಾಂಟಿಟಿ ಬೈ ಮಾಡೋ ಬದಲಿಗೆ ನಾಲ್ಕು ಸಾವಿರ ಇರುವಂತದನ್ನ ಒಂದೋ ಎರಡೋ ಕ್ವಾಂಟಿಟಿ ಬೈ ಮಾಡಿ, ತೊಂದರೆ ಏನಿಲ್ಲ. ಒಳ್ಳೆ ಕಂಪನಿ ಆಗಿದ್ರೆ ಒಳ್ಳೆ ರಿಟರ್ನ್ ಸಿಗುತ್ತೆ. ಕಂಪನಿ ಒಳ್ಳೇದಾಗಿರ್ಬೇಕು ಅಷ್ಟೇ. ಸ್ಟಡಿ ಮಾಡಿ. ಈಗಲೂ ಕೂಡ ಅಷ್ಟೇ ನಾನು ಹೇಳೋದು, ಲಾಂಗ್ ಟರ್ಮ್ ವ್ಯೂ ಇದೆಯಾ ಸ್ಟಡಿ ಮಾಡಿ, ಇಲ್ವಾ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ.
ಇನ್ನು next Bharat electronics limited. B L ಅಲ್ಲೂ ಕೂಡ ಅಷ್ಟೇ, ಇವತ್ತು ಫಿಫ್ಟಿ ಟೂ ವೀಕ್ ಹೈ ಅನ್ನು ಅಚೀವ್ ಮಾಡಿದೆ. ಜನವರಿಯಿಂದ ಇಲ್ಲಿವರೆಗೂ ತರ್ಟಿ ತ್ರೀ ಪರ್ಸೆಂಟ್ ಅಪ್ ಆಗಿದೆ ಸ್ಟಾಕ್. ಸಾಲಿಡ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಇನ್ನು ಮಿಡ್ ಕ್ಯಾಪ್ ಶೇರ್ಗಳು ಜಾಸ್ತಿ ಇದಾವೆ. ಇಲ್ಲಿ ಲಿಸ್ಟ್ ಏನ್ ಕೊಟ್ಟು ಒಂದ್ಸಲ ಬೇಕಿದ್ರೆ ನಿಮಗೆ ಮನಿ ಕಂಟ್ರೋಲ್ ಸಿಗುತ್ತೆ, ಚೆಕ್ ಮಾಡ್ಕೊಳ್ಳಿ. ಇನ್ನು ಬೇರೆ ಸುದ್ದಿಗಳ ಕಡೆ ನಾವು ಬರೋದಾದ್ರೆ, ರಫಾಲೆಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. Rafale fighter aircrafts main body to be soon made in India by Tata and Dassault Aviation. Tata Group defence arm ಏನಿದೆ, ಅಲ್ಲಿ ರಫಾಲೆ ಫೈಟರ್ ಏರ್ಕ್ರಾಫ್ಟ್ ನ ಮೇನ್ ಬಾಡಿಯನ್ನ ಬಿಲ್ಡ್ ಮಾಡುವಂತ ಪ್ಲಾನ್ ಬರ್ತಿದೆ. ಅದರಲ್ಲಿ ನೋಡಬಹುದು, by F Y twenty twenty eight, ಎರಡ್ ಸಾವಿರದ ಇಪ್ಪತ್ತೆಂಟರಷ್ಟರಲ್ಲಿ ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಅನ್ನು ಶುರು ಮಾಡಬಹುದು ಅಂತ. ಖಂಡಿತ ಒಳ್ಳೆ ಸುದ್ದಿ. ಟಾಟಾ ಅಡ್ವಾನ್ಸ್ಡ್ ಸಿಸ್ಟಮ್ಸ್ ಈ ನಿಟ್ಟಿನಲ್ಲಿ ಕೆಲಸವನ್ನ ಮಾಡುತ್ತೆ ಮುಂದಿನ ದಿನಗಳಲ್ಲಿ. ಇದು ಅನ್ಲಿಸ್ಟೆಡ್ ಕಂಪನಿ, ಲಿಸ್ಟೆಡ್ ಏನಲ್ಲ, ಟಾಟಾ ಗ್ರೂಪ್ ಅಂಡರ್ ಬರುವಂತದ್ದು. ಇನ್ನು ಟಾಟಾ ಗ್ರೂಪ್ ಗೆ ಸಂಬಂಧಪಟ್ಟಂತೆ ಇನ್ನೊಂದು ಸುದ್ದಿ ಬಂದಿದೆ, ನೋಡಬಹುದು. Apple gives Tata India iPhone repair business as partnership expand, sources. Sources ನ ಮೂಲಕ ಬಂದಿರುವಂತಹ ಸುದ್ದಿ. ಐಫೋನ್ ರಿಪೇರ್ ಬಿಸ್ನೆಸ್ ಅನ್ನ ಟಾಟಾ ಇಂಡಿಯಾಗೆ ಕೊಡ್ತಾ ಇದೆ ಅಂತೆ ಆಪಲ್. ಇದು ಕೂಡ ಒಳ್ಳೆ ಸುದ್ದಿನೇ ಟಾಟಾ ಗ್ರೂಪ್. ನೋಡಬಹುದು, Apple has brought in Tata Group to handle repairs for iPhones and MacBook devices in its fast growing Indian market, signalling the Indian conglomerate's deepening role in the U S tech giant supply chain, two people familiar with the matter said. Reports ಮೂಲಕ ಬಂದಿರುವಂತಹ ಸುದ್ದಿ. ಖಂಡಿತ ಒಂದು ಒಳ್ಳೆ ಪಾಸಿಟಿವ್ ಡೆವಲಪ್ಮೆಂಟ್ ಇವೆಲ್ಲವೂ ಕೂಡ ಗ್ರೂಪ್ಗೆ. ಇನ್ನು ಇ ಸಿ ಬಿ ಇಂದ ಒಂದು ಸುದ್ದಿ ಬಂದಿದೆ. ಯುರೋಪಿಯನ್ ಸೆಂಟ್ರಲ್ ಬ್ಯಾಂಕ್ ಇವತ್ತು ರೇಟ್ ಕಟ್ ಅನ್ನ ಮಾಡಿದೆ. ಭಾನುವಾರದ ವಿಡಿಯೋದಲ್ಲಿ ನೋಡಿದ್ವಿ ನಾವು, ಯುರೋಪಿಯನ್ ಸೆಂಟ್ರಲ್ ಬ್ಯಾಂಕ್ ನ ಇಂಟ್ರೆಸ್ಟ್ ರೇಟ್ ಡಿಸಿಷನ್ ಇದೆ ಅಂತ. Twenty five basis points rate cut ಮಾಡಿದೆ. ನಾಳೆ ನಮ್ಮ R B I M P C meeting ಕೂಡ ಇದೆ, ಅದರ ಔಟ್ಕಮ್ ಕೂಡ ಬರುತ್ತೆ. ನೋಡೋಣ ಆರ್ ಬಿ ಐ ಏನ್ ಡಿಸಿಷನ್ ತಗೊಳುತ್ತೆ ಅಂತ. ಇನ್ನು ರೇರ್ ಅರ್ತ್ ಮ್ಯಾಗ್ನೆಟ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ಇದು ಕೂಡ ರಿಪೋರ್ಟ್ ಮೂಲಕ ಬಂದಿರುವಂತಹ ಸುದ್ದಿ. India plans rare earth magnet incentives as supply threat mounts. China supply chain ಗೆ ಸಂಬಂಧಪಟ್ಟಂತೆ ರೆಸ್ಟ್ರಿಕ್ಷನ್ಸ್ ಹಾಕಿದೆ. ಹಾಗಾಗಿ ನಮ್ಮ ಸರ್ಕಾರ ಇದನ್ನ ಸೀರಿಯಸ್ ಆಗಿ ಪರಿಗಣಿಸ್ತಾ ಇದೆ. ಅಂದ್ರೆ ರೇರ್ ಅರ್ತ್ ಮ್ಯಾಗ್ನೆಟ್ ಗೆ ಸಂಬಂಧಪಟ್ಟಂತೆ ಇನ್ಸೆಂಟಿವ್ಸ್ ಅನ್ನ ಕೊಟ್ಟು ಡೊಮೆಸ್ಟಿಕ್ ಪ್ರೊಡಕ್ಷನ್ ಹಾಗೂ ಈ ಸ್ಟಾಕ್ ಅನ್ನ ಇಟ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಮಾಡೋದಕ್ಕೆ ಕೈ ಹಾಕ್ತಾ ಇದೆ ಅನ್ನುವಂತ ಅಪ್ಡೇಟ್ ಬಂದಿದೆ. ಇದು ಕೂಡ ರಿಪೋರ್ಟ್ಸ್ ನ ಮೂಲಕ ಬಂದಿರುವಂತಹ ಸುದ್ದಿ ನೋಡಬಹುದು. ಒಳ್ಳೆ ಸುದ್ದಿ. ಇದೆಲ್ಲವೂ ಕೂಡ ಸಾಧ್ಯ ಆಗ್ಬೇಕು, ಬಟ್ ಇಮಿಡಿಯೇಟ್ಲಿ ಆಗೋದಿಲ್ಲ, ಸಮಯ ತಗೊಳುತ್ತೆ, ನೋಡೋಣ. ಒಟ್ಟಿನಲ್ಲಿ ಸರ್ಕಾರ ಅಂತೂ ಒಂದು ಪ್ರಯತ್ನವನ್ನ ಮಾಡ್ತಾ ಇದೆ ಆ ನಿಟ್ಟಿನಲ್ಲಿ. ಎಸ್ಪೆಷಲಿ ಇವಿಗೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನೋಡಬಹುದು, ಚೈನಾ ನೈಂಟಿ ಪರ್ಸೆಂಟ್ ಕಂಟ್ರೋಲ್ ಮಾಡ್ತಾ ಇದೆ. ಡಿಪೆಂಡೆನ್ಸಿ ಇದ್ರೆ ಇದೆ ಆಗುವಂತ ಡಿಸ್ಅಡ್ವಾಂಟೇಜ್, ಅದನ್ನ ಮುರಿಬೇಕಾಗುತ್ತೆ ನಮ್ಗೆ ಅಡ್ವಾಂಟೇಜ್ ಆಗ್ಬೇಕು ಅಂದ್ರೆ. ಇನ್ನು U S weekly jobless claims data release ಆಗಿದೆ. ಡೇಟಾದಲ್ಲಿ ಅಂತ ಪಾಸಿಟಿವ್ ಏನಿಲ್ಲ, ನೋಡಬಹುದು. June five twenty twenty five estimations ಇತ್ತು ಟೂ ತರ್ಟಿ ಸಿಕ್ಸ್ ಕೆ, ಬಂದಿರೋದು two forty seven K. Donald Trump ಅವರು ಇದಕ್ಕೆ ಪೊವೆಲ್ ಅವ್ರನ್ನ ದೂಷಿಸ್ತಿದ್ದಾರೆ, ರೇಟ್ ಕಟ್ ಮಾಡಬೇಕು ಅಂತ. ಆಕ್ಚುಲಿ ಹಿಂದಿನ ವಾರ ಕೂಡ ಇದೇ ರೀತಿ ಬಂದಿತ್ತು. Two twenty nine K estimations ಇತ್ತು, ಟೂ ಫಾರ್ಟಿ ಕೆ ಬಂತು, ನೆಗೆಟಿವ್. ಈ ಸಲ ಕೂಡ ನೆಗೆಟಿವ್ ಇದೆ. ಬಟ್ ಮಾರ್ಕೆಟ್ಸ್ ಏನ್ ರಿಯಾಕ್ಟ್ ಮಾಡಿಲ್ಲ. ಬಟ್ ಖಂಡಿತ ಇವೆಲ್ಲನೂ ಕೂಡ ತುಂಬಾನೇ ಕ್ರೂಷಿಯಲ್ ಆಗುತ್ತೆ ಜಾಸ್ತಿ ಆಗೋದು. ಇನ್ನು ಬಜಾಜ್ ಫಿನ್ಸರ್ವ್ ಪ್ರಮೋಟರ್ ಎಂಟಿಟೀಸ್ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ ನೋಡಬಹುದು. Promoter entities eyeing part stake sale, launch rupees four thousand seven fifty crore block deal with upsize option. Promoter entities stake sale ಮಾಡಬಹುದು ಅನ್ನೋಂತ ಸುದ್ದಿ ಬಂದಿದೆ ಬ್ಲಾಕ್ ಡೀಲ್ ನ ಮೂಲಕ ನೋಡಬಹುದು. Bajaj Finserv said it had approved the acquisition of Allianz S E's entire twenty six percent stake in their joint insurance venture Bajaj Allianz General Insurance and Bajaj Allianz Life Insurance. So ಈ ಜಾಯಿಂಟ್ ವೆಂಚರ್ ನ ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ಸ್ಟೇಕ್ ಅನ್ನ ಏನ್ ತಗೊಂಡಿದೆ, ಅದಕ್ಕೆ ಕಂಪನಿಗೆ ಫಂಡಿಂಗ್ ನ ಅವಶ್ಯಕತೆ ಇದೆ. ಹಾಗಾಗಿ ಸ್ಟೇಕ್ ಸೇಲ್ ಮಾಡೋ ಮೂಲಕ ಫಂಡ್ ರೈಸ್ ಅನ್ನ ಮಾಡುವಂತ ಪ್ರಯತ್ನಕ್ಕೆ ಕೈ ಹಾಕಿದೆ ಅಂತಾನೆ ಹೇಳ್ಬೋದು. ಇನ್ನು ಇಂಡಸ್ಇಂಡ್ ಬ್ಯಾಂಕ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. Infusing fresh capital in IndusInd Bank may come with riders for Hinduja Group. ಅಂದ್ರೆ ಫರ್ದರ್ ಕ್ಯಾಪಿಟಲ್ ಇನ್ಕ್ಲೂಷನ್ ಗೆ ಸಂಬಂಧಪಟ್ಟಂತೆ ಆರ್ ಬಿ ಐ ಕೆಲವೊಂದು ರೆಸ್ಟ್ರಿಕ್ಷನ್ಸ್ ಅನ್ನ ಹಾಕ್ತಾ ಇದೆ ಅಂತ ಹೇಳಿದ್ರೆ, ಅಂದ್ರೆ ಕಂಡೀಷನ್ಸ್ ಅನ್ನ ಹಾಕ್ತಾ ಇದೆ, ರೆಸ್ಟ್ರಿಕ್ಷನ್ಸ್ ಅಲ್ಲ ಕಂಡೀಷನ್ಸ್ ಅನ್ನ ನೋಡಬಹುದು. R B I has asked the promoters of IndusInd Bank to nominate directors on the bank's board. Bank board ಗೆ ಡೈರೆಕ್ಟರ್ಸ್ ಅನ್ನ ನಾಮಿನೇಟ್ ಮಾಡ್ಲಿಕ್ಕೆ ಹೇಳಿದೆ. ಜೊತೆಗೆ reverse the pledge created on promoter holding. Promoter holding ಏನ್ ಪ್ಲೆಡ್ಜ್ ಇದೆ ಅದನ್ನ ರಿವರ್ಸ್ ಮಾಡಿ ಅಂತ ಹೇಳಿದೆ ಅಂತ ಹೇಳಿದರೆ, ಜೊತೆಗೆ as pre conditions for further capital infusion. In case ನೀವು ಫರ್ದರ್ ಕ್ಯಾಪಿಟಲ್ ಇನ್ಫ್ಯೂಸ್ ಮಾಡಬೇಕು ಅಂತಂದ್ರೆ ಮೊದಲು ಇವುಗಳನ್ನ ಮಾಡಿ ಆನಂತರ ಇನ್ಫ್ಯೂಸ್ ಮಾಡಿ ಅನ್ನುವಂತ ಕಂಡೀಷನ್ ಅನ್ನ ಹಾಕಿದೆ ಅಂತ ಸುದ್ದಿ ಬರ್ತಾ ಇದೆ ಆರ್ ಬಿ ಐ. ನೋಡೋಣ ಏನ್ ನಿರ್ಧಾರವನ್ನ ತಗೊಳ್ಳುತ್ತೆ ಇಂಡಸ್ಇಂಡ್ ಬ್ಯಾಂಕ್ ನ ಪ್ರಮೋಟರ್ಸ್ ಗ್ರೂಪ್ ಹಾಗೂ ಆರ್ ಬಿ ಐ ಅಂತ ಮುಂದಿನ ದಿನಗಳಲ್ಲಿ. ಒಟ್ನಲ್ಲಿ ಸದ್ಯದ ಮಟ್ಟಿಗಂತೂ ಇಂಡಸ್ಇಂಡ್ ಬ್ಯಾಂಕ್ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿದೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.